ಚಿಂದಿ ಉಡಾಯಿಸೋ ಖಾರ ಬಣ್ಣ ರುಚಿಯನ್ನು ನೀಡುತ್ತದೆ.
ಆಚಿ ಮೆಣಸಿನ ಪುಡಿ, ಚಿಂದಿ ಉಡಾಯಿಸೋ ಖಾರ ಬಣ್ಣ ರುಚಿ.
ಸಾಲ ಕೊಡುವ ನೆಪದಲ್ಲಿ ಬಹುಕೋಟಿ ವಂಚನೆ ಪ್ರಕರಣ ಬಗೆದಷ್ಟು ಬಯಲಾಗ್ತಾ ಇದೆ ರೋಹನ್ ಮಾಯಾ ಜಾಲ. rohan saldanha ವಿಚಾರಣೆ ವೇಳೆ ಪೊಲೀಸರೇ ಕಕ್ಕಾಬಿಕ್ಕಿಯಾಗಿ ಶಾಕ್ ಆಗ್ಬಿಟ್ಟಿದ್ದಾರೆ. ರೋಹನ್ ವಂಚನೆಯ ಮಾಯಾಜಾಲ ಕಂಡು ಬೆಚ್ಚಿ ಬಿದ್ದುಬಿಟ್ಟಿದ್ದಾರೆ ಪೊಲೀಸರು. ದೇಶದ ಹಲವು ಭಾಗದ ಉದ್ಯಮಿಗಳಿಗೆ ವಂಚಿಸಿದ್ದಾನೆ ಈ ರೋಹನ್. ವಿಚಾರಣೆಯ ವೇಳೆ ಸ್ಫೋಟಕ ವಿಚಾರ ಬಾಯ್ಬಿಟ್ಟಿದ್ದಾನೆ ಸಲ್ಡಾನಾ ಅನ್ನೋದ್ರ ಬಗ್ಗೆ ಮಾಹಿತಿ ಸಿಗ್ತಾ ಇದೆ. ದೇಶದ ಹಲವು ಭಾಗದ ಉದ್ಯಮಿಗಳಿಗೆ, ಕೇವಲ ನಮ್ಮ ರಾಜ್ಯದ ಅಥವಾ ಮಂಗಳೂರಿನ ಮಾತ್ರ ಅಲ್ಲ, ದೇಶದ ಹಲವು ಉದ್ಯಮಿಗಳಿಗೆ ಈತ ವಂಚಿಸಿದ್ದಾನೆ ಅನ್ನೋದು ಗೊತ್ತಾಗ್ತಾ ಇರೋದು. ಬಗೆದಷ್ಟು ಬಯಲಾಗ್ತಾ ಇದೆ ರೋಹನ್ ಮಾಯಾಜಾಲ. ಯಾವ ಸಿನಿಮಾಗೂ ಕೂಡ ಕಮ್ಮಿ ಇಲ್ಲದಂತೆಯೇ ಖಡ್ಡಾಕೆ ತೋಡ್ತಾ ಇದ್ದ, ಐಷಾರಾಮಿ ಜೀವನವನ್ನ ಲೀಡ್ ಮಾಡ್ತಾ ಇದ್ದ. ಆ ಬಿಸ್ನೆಸ್ಸು ಈ ಬಿಸ್ನೆಸ್ಸು, ಹಣ ಡಬಲ್ ಮಾಡ್ಕೊಡ್ತೀನಿ, ಇನ್ನೊಂದು ಮತ್ತೊಂದು ಅಂತ ನೀಟಾಗಿ ಎಲ್ಲರನ್ನು ಯಾಮಾರಿಸ್ತಾ ಇದ್ದ. ಮತ್ತು ಈತನ ಟಾರ್ಗೆಟ್ ಕೋಟಿ ಕೋಟಿ ಕುಳಗಳು. ಸಣ್ಣ ಪುಟ್ಟ ಉದ್ಯಮಿ, ಸಣ್ಣ ಪುಟ್ಟ ವ್ಯವಹಾರಸ್ಥರನ್ನ ಈತ ಟಚ್ಚೇ ಮಾಡ್ತಾ ಇರ್ಲಿಲ್ಲ. ಈತನ ಟಾರ್ಗೆಟ್ ಏನಿದ್ರು ಕೋಟಿ ಕೋಟಿ ಹಣದಲ್ಲಿ ವ್ಯವಹಾರ ಮಾಡ್ತಾ ಇದ್ದಂತ ದೊಡ್ಡ ದೊಡ್ಡ ಬಿಸ್ನೆಸ್ ಮ್ಯಾನ್ಸ್ಗಳು. ಅದಕ್ಕೆ ಅಂತಾನೆ ಒಂದು ಬಂಗ್ಲೆ ರೆಡಿ ಮಾಡ್ಕೊಂಡಿದ್ದ. ಬಂದೋರು ಇವನ್ ಮನೆ ನೋಡಿ ಕಳ್ದೋಗ್ಬಿಡ್ತಿದ್ರು. ಇವನ್ ಹೆಂಗ್ ವಂಚನೆ ಮಾಡೋದಕ್ ಸಾಧ್ಯ, ಇವನೇ ಕೋಟಿಗ್ ಬಾಳ್ತಾನೆ ಅಂತ ವ್ಯವಹಾರ ಕುದುರಿಸ್ತಾ ಇದ್ರು. ಈತನ ಪ್ಲಸ್ ಪಾಯಿಂಟೇ ಈತನ ಮನೆ. ಮನೆನ ತನಗ್ ಬೇಕಾದ ಹಾಗೆ ಡಿಸೈನ್ ಮಾಡಿಸ್ಕೊಂಡಿದ್ದ. ಹೇಗೆ ಎಸ್ಕೇಪ್ ಆಗ್ಬೇಕು, ಎಲ್ಲಿಂದ ಎಸ್ಕೇಪ್ ಆಗ್ಬೇಕು, ಯಾರಾದ್ರೂ ಮನೆಗೆ ಮಾತುಕತೆಗೆ ಅಂತ ಬಂದ್ರು ಅಂತಂದ್ರೆ ಮನೆ ನೋಡೆ ಮಾತುಕತೆ ಕುದುರ್ಬೇಕು ಅನ್ನೋದು ಇವನ್ನ ಪ್ಲಾನ್ ಆಗಿತ್ತು. ಆ ಕಾರಣಕ್ಕಾಗಿ ಮನೆಯಲ್ಲೇ ಈತ ಬಹುತೇಕ ವ್ಯವಹಾರಗಳನ್ನ ಮುಗಿಸ್ತಾ ಇದ್ದ. ಹೊರಗೆಲ್ಲೋ ಹೋಟೆಲಲ್ಲೋ ಇನ್ನೆಲ್ಲೋ ಮತ್ತೆಲ್ಲೋ ಎಲ್ಲೋ ಬಿಸ್ನೆಸ್ ಕುದುರಿಸ್ತಾ ಇರ್ಲಿಲ್ಲ. ಮನೆಗೆ ಕರೆಸಿ ಮಾತುಕತೆ ಮಾಡ್ತಾ ಇದ್ದ. ಮನೆ ಹೇಗಿತ್ತು ಅನ್ನೋದು ಪೊಲೀಸರು ಮನೆಗೆ ಎಂಟ್ರಿ ಕೊಟ್ಟಾಗ್ಲೇ ಗೊತ್ತಾಗಿದ್ದು ಈತ ಅಂತಿಂತ ಆಸಾಮಿ ಅಲ್ಲ, ಖತರ್ನಾಕ್ ಕಳ್ಳ ಅಂತ. ಹೆಚ್ಚುತ್ತಲೇ ಇದೆ ರೋಹನ್ನಿಂದ ವಂಚನೆಗೆ ಒಳಗಾಗಿರುವವರ ಸಂಖ್ಯೆ. ಮಂಗಳೂರು ಸೆನ್ ಪೊಲೀಸ್ ಠಾಣೆಗೆ ಬರುತ್ತಾನೆ ಇದ್ದಾರೆ ಸಂತ್ರಸ್ತರು. ಮಹಾರಾಷ್ಟ್ರ ಉದ್ಯಮಿಗೆ 5 ಕೋಟಿ, ಅಸ್ಸಾಂ ಉದ್ಯಮಿಗೆ 20 ಲಕ್ಷ ವಂಚನೆಯನ್ನ ಮಾಡಿದ್ದಾನೆ. ಸೆನ್ ಪೊಲೀಸ್ ಸ್ಟೇಷನ್ ನಲ್ಲಿ ಪ್ರಕರಣ ದಾಖಲಿಸಿದ್ದಾರೆ ಉದ್ಯಮಿಗಳು. ಮಹಾರಾಷ್ಟ್ರದ ಮತ್ತೊಬ್ಬ ಉದ್ಯಮಿಗೆ 10 ಕೋಟಿ ರೂಪಾಯಿ ವಂಚನೆ ಮಾಡಿದ್ದಾರೆ ಅನ್ನೋದು ಗೊತ್ತಾಗ್ತಾ ಇದೆ. ಪ್ರಾಥಮಿಕವಾಗಿ ಒಬ್ಬ ಉದ್ಯಮಿ ಕಂಪ್ಲೇಂಟ್ ಕೊಟ್ಟಿದ್ರು, ಇಲ್ಲಿವರೆಗೂ ಯಾಕೆ ಯಾರೂ ಕಂಪ್ಲೇಂಟ್ ಕೊಟ್ಟಿಲ್ಲ? ಈತನಿಂದ ಯಾಮಾರ್ದವರು, ಈತನ ಮೋಸಕ್ಕೆ ಒಳಗಾದವರು ಯಾಕೆ ಕಂಪ್ಲೇಂಟ್ ಕೊಡ್ತಾ ಇಲ್ಲ ಅನ್ನೋ ಪ್ರಶ್ನೆ ಇತ್ತು. ಈಗ ಒಬ್ರೊಬ್ರೇ ಮುಂದೆ ಬರ್ತಾ ಇದ್ದಾರೆ. ಈ ಬಗ್ಗೆ ಮತ್ತಷ್ಟು ಮಾಹಿತಿ ನೀಡ್ತಾರೆ ನಮ್ಮ ಪ್ರತಿನಿಧಿ ಆದಿತ್ಯ.
ಆದಿತ್ಯ, ತನಿಖಾ ಸಂದರ್ಭದಲ್ಲಿ ರೋಹನ್ನ ಮತ್ತಷ್ಟು ಮಾಯಾಜಾಲ ಬಯಲಿಗೆ ಬರ್ತಾ ಇದೆ. ಈಗೆಷ್ಟು ಉದ್ಯಮಿಗಳು ಮುಂದಕ್ಕೆ ಬಂದಿದ್ದಾರೆ, ಹೆಂಗ್ ಹೆಂಗ್ ಯಾಮಾರಿಸಿದ್ದಾನೆ, ಎಷ್ಟೆಷ್ಟು ಕೋಟಿ ನಾಮ ಹಾಕಿದ್ದಾನೆ ಅಂತ.
ನಿಜಕ್ಕೂ ಅಂದುಕೊಂಡ ರೀತಿಯಲ್ಲೇ ಈ ರೋಷನ್ ಏನಿದ್ದಾನೆ, ಈತನ ಒಂದು ಕರ್ಮಕಾಂಡ, ಈತನ ವಂಚನೆಯ ಕತೆ ಬಗೆದಷ್ಟು ಬಗೆದಷ್ಟು ಬಯಲಾಗ್ತಾ ಇದೆ. ನಮ್ಮ ಮೊದಲೇ ಹೇಳಿದ್ವಿ, ಸುಮಾರು 200 ಕೋಟಿಗೂ ಅಧಿಕ ವಂಚನೆಯನ್ನ ಈತ ಮಾಡಿದ್ದಾನೆ ಅನ್ನುವಂತ ಒಂದು ಮಾಹಿತಿ ಇದೆ ಅನ್ನುವಂಥದ್ದು. ಹಾಗಾಗಿ ಇದಕ್ಕೆ ಪೂರಕವಾಗಿ ಈಗ ಮಂಗಳೂರು ಪೊಲೀಸ್ ಠಾಣೆ, ಸೆನ್ ಪೊಲೀಸ್ ಠಾಣೆಯ ಮುಂದೆ ಉದ್ಯಮಿಗಳೊಂದು ಲೈನ್ ಫಾರ್ಮ್ ಆಗೋದ್ರಲ್ಲಿ ಯಾವುದೇ ಡೌಟ್ ಇಲ್ಲ. ಈಗಾಗಲೇ ಇಬ್ಬರು ಉದ್ಯಮಿಗಳು, ಮಹಾರಾಷ್ಟ್ರ ಮತ್ತು ಅಸ್ಸಾಂ ಮೂಲದ ಉದ್ಯಮಿಗಳು ಬಂದು ದೂರನ್ನ ದಾಖಲಿಸಿದ್ದಾರೆ. ಒಬ್ಬರಿಗೆ 5 ಲಕ್ಷ ಕೋಟಿ, ಇನ್ನೊಬ್ಬರಿಗೆ 20 ಲಕ್ಷ. ಅಸ್ಸಾಂ ಮೂಲದ ಉದ್ಯಮಿಗೆ 20 ಲಕ್ಷ, ಮಹಾರಾಷ್ಟ್ರದ ಉದ್ಯಮಿಗೆ 5 ಕೋಟಿ ಈತ ವಂಚನೆ ಎಸಗಿದ್ದಾನೆ ಅನ್ನುವಂಥ ರೀತಿಯ ಮಾಹಿತಿ ಇದೆ. ಮತ್ತೋರ್ವ ಮಹಾರಾಷ್ಟ್ರ ಮೂಲದ ಉದ್ಯಮಿಗೂ ಕೂಡ 10 ಕೋಟಿ ವಂಚನೆ ಎಸಗಿದ್ದಾನೆ ಅನ್ನುವಂಥದ್ದು ಕೂಡ ಪೊಲೀಸರಿಗೆ ತನಿಖೆಯ ವೇಳೆ ಗೊತ್ತಾಗಿದೆ. ಈತನ ಒಂದು ಬ್ಯಾಂಕ್ ಖಾತೆಯನ್ನ ಜಾಲಾಡಿದ ಸಂದರ್ಭ ಕೋಟಿ ಕೋಟಿ ಹಣ ಆಯಿತು. ಯಾವುದು ಕೂಡ ಇವಂದಲ್ಲ, ಎಲ್ಲ ಕೂಡ ಇದೇ ತರ ವಂಚನೆ ಮಾಡಿರುವಂತದ್ದು. ನಿಮ್ಗೆ ಸಾಲ ಕೊಡಿಸ್ತೀನಿ, ಜಾಗ ಕೊಡಿಸ್ತೀನಿ, ರಿಯಲ್ ಎಸ್ಟೇಟ್ ಮಾಡಿಸ್ತೀನಿ ಅಂತ ರೀತಿಯಲ್ಲೆಲ್ಲ ವಂಚಿಸಿ ಅವರಿಂದ ಹಣ ಪಡೆದವರಿಗೆ ಪಂಗನಾಮ ಹಾಕಿರುವಂತಹ ಆ ಘಟನಾವಳಿಗಳು. ಸದ್ಯ ಈತನ ಒಂದು ಬ್ಯಾಂಕ್ ಖಾತೆಯನ್ನ ಕೂಡ ಮಂಗಳೂರು ಪೊಲೀಸರು ಫ್ರೀಸ್ ಮಾಡಿದ್ದಾರೆ. ಯಾಕಂದ್ರೆ ಈ ಮಹಾರಾಷ್ಟ್ರದ ಮೂಲದ ಉದ್ಯಮಿಯ ಸುಮಾರು 3 ಕೋಟಿ ರೂಪಾಯಿ ಹಣ, ಅದರಲ್ಲಿ 3.5 ಕೋಟಿ ರೂಪಾಯಿ ಹಣ ಇದೆ. ಇನ್ನು ಅಸ್ಸಾಂ ಮೂಲದ ವ್ಯಕ್ತಿಗೆ ಸಂಬಂಧಪಟ್ಟ ಹಾಗೆ 20 ಲಕ್ಷ ರೂಪಾಯಿ ಹಣ ಏನಿದೆ ಅದನ್ನ ಸದ್ಯ ಪೊಲೀಸರು ಈಗ ಫ್ರೀಸ್ ಮಾಡ್ತಿದ್ದಾರೆ. ಈಗ ಮತ್ತೊಬ್ಬ ಉದ್ಯಮಿ ಕೂಡ ಇವರು ನಂಗೆ 10 ಕೋಟಿ ರೂಪಾಯಿ ವಂಚನೆ ಮಾಡಿದ್ದಾನೆ ಅನ್ನುವಂತ ಒಂದು ಮಾಹಿತಿಯನ್ನು ಕೊಟ್ಟಿದ್ದಾರೆ ಅಂತೆ. ಸೊ ಇವರು ಬಂದೀಗ ದೂರು ನೀಡುವುದು ಕೂಡ ಬಾಕಿ ಇದೆ. ಹಾಗಾಗಿ ಪೊಲೀಸರ ಒಂದು ಮಾಹಿತಿಯ ಪ್ರಕಾರ ನೀತಿ ಈ ಸರತಿ ಸಾಲು ಇದಕ್ಕೆ ಮಾತ್ರ ಸೀಮಿತವಾಗೋದಿಲ್ಲ, ಕೇವಲ ಈ 4 ಜನಕ್ಕೆ ಮಾತ್ರ ಅಲ್ಲ, ಇನ್ನೂ ಹೆಚ್ಚಿನ ಉದ್ಯಮಿಗಳು ಬರುವ ಸಾಧ್ಯ ಇದೆ. ಯಾಕಂದ್ರೆ ಈತ ಒಬ್ಬ ಕಾಲಿಕೈ ದಾಸನಾಗಿದ್ದ ರೋಹನ್ ಏಕಾಏಕಿ ಕೋಟ್ಯಾಧಿಪತಿ ಆಗಿದ್ದ. ಕೋಟ್ಯಾಧಿಪತಿ ಆಗಿದ್ದ ಸಂದರ್ಭದಲ್ಲಿ ಆತನ ನೆರೆಹೊರೆಯಲ್ಲಿ ಒಂದು ಅನುಮಾನ ಇತ್ತು, ಈತ ಏನೋ ಒಂದು ದಗಲ್ಬಾಜಿ ದಂಧೆಯನ್ನ ಮಾಡ್ತಾ ಇದ್ದಾನೆ ಅನ್ನುವಂಥದ್ದು. ಹಾಗಾಗಿ ಈ ಎಲ್ಲ ಆಯಾಮಗಳಲ್ಲೂ ಕೂಡ ಪೊಲೀಸರಿಗೆ ತನಿಖೆ ಮಾಡಿದ ಸಂದರ್ಭ ಇನ್ನಷ್ಟು ಜನ ಬರುವಂತ ಆ ಸಾಧ್ಯತೆ ಇದೆ, ಇನ್ನಷ್ಟು ಉದ್ಯಮಿಗಳು ಬಂದು ಆ ದೂರನ್ನ ನೀಡುವಂತ ಕೂಡ ಸಾಧ್ಯತೆ ಇದೆ. ಹಾಗಾಗಿ ಪೊಲೀಸರು ಕೂಡ ಮುಕ್ತವಾಗಿ ಒಂದು ಅವಕಾಶವನ್ನ ಕೊಟ್ಟಿದ್ದಾರೆ. ಯಾರೆಲ್ಲ ಈತನಿಂದ ವಂಚನೆಗೆ ಒಳಗಾಗಿದ್ದವರು ಅವರು ಬಂದು ಆ ದೂರನ್ನ ನೀಡಿ. ಯಾಕಂದ್ರೆ ಅನೇಕ ಉದ್ಯಮಿಗಳು ಯಾಕೆ ಮೌನವಾಗಿದ್ರು ಅಂದ್ರೆ ಆ ಹಣದ ಟ್ರಾನ್ಸಾಕ್ಷನ್ ಆದಂತಹ ರೀತಿಯಲ್ಲಿ, ಯಾಕಂದ್ರೆ ಕೆಲವೊಂದಿಷ್ಟು ಜನ ಯಾವುದೇ ದಾಖಲೆಗಳನ್ನ ನೀಡದೆ ಕ್ಯಾಶ್ ಅಲ್ಲಿ ಕೊಟ್ಟಿರುವಂತಹ ಸಾಧ್ಯತೆಗಳು ಕೂಡ ಇದೆ. ಹಾಗಾಗಿ ಇಂತಹ ವಂಚನೆಗೆ ನೀವು ಒಳಗಾಗಿದ್ರೆ ನೀವು ಮುಂದೆ ಬಂದು ದೂರು ಕೊಡಿ ಅನ್ನುವಂಥ ರೀತಿಯಲ್ಲೂ ಕೂಡ ಪೊಲೀಸ್ ಇಲಾಖೆ ಪ್ರಕಟಣೆ ಮಾಹಿತಿಯನ್ನು ನೀಡಿದೆ.
ಆದಿತ್ಯ, ಈ ತನಿಖಾ ಸಂದರ್ಭದಲ್ಲಿ ಈತ ಒಬ್ಬನೇ ಇದ್ದಾನ ಅಥವಾ ಈತನ ಜೊತೆಗೆ ಗ್ಯಾಂಗ್ ಏನಾದ್ರು ಇದೆಯಾ? ಯಾಕಂದ್ರೆ ಕೋಟಿ ಕೋಟಿ ವ್ಯವಹಾರ ಕೇವಲ ನಮ್ಮ ರಾಜ್ಯಕ್ಕೆ ಮಾತ್ರ ಸೀಮಿತವಾಗಿಲ್ಲ, ಅಕ್ಕಪಕ್ಕದ ರಾಜ್ಯದವರೆಗೂ ಹಬ್ಬಿದೆ ಅಂತ ಅಂದ್ರೆ ಅದು ಒಬ್ಬನಿಂದ ಸಾಧ್ಯ ಆಗತ್ತಾ ಅನ್ನೋದೊಂದು ಅನುಮಾನ ಬಂದೇ ಬರುತ್ತೆ. ಸೊ ಇವನು ಒಬ್ಬನೇ ಇದನ್ನೆಲ್ಲ ಮಾಡ್ತಾ ಇದ್ನಾ ಅಥವಾ ಈತನಿಗೆ ಸಪೋರ್ಟಿವ್ ಆಗಿ ಯಾರಾದ್ರೂ ಇದ್ರಾ? ಆ ಬಗ್ಗೆ ಏನಾದ್ರೂ ಮಾಹಿತಿ ಇದೆಯಾ?
ಖಂಡಿತ ನೀತಿ, ಯಾಕಂದ್ರೆ ಕೇವಲ ಬಂಗಲೆ ಈತನ ಐಷಾರಾಮಿ ಲೈಫ್ ಸ್ಟೈಲ್ ಈತ ಈ ತರ ಅಂದ್ರೆ ಜನರನ್ನ ನಂಬಿಸೋದಿಕ್ ಸಾಧ್ಯ ಇಲ್ಲ. ಅದು ಕೂಡ ಬಹುಕೋಟಿ ಉದ್ಯಮಿಗಳನ್ನ ನಂಬಿಸೋದಿಕ್ ಸಾಧ್ಯ ಇಲ್ಲ. ಯಾಕಂದ್ರೆ ಅವರು ಕೂಡ ಅದೇ ನದಿಯಲ್ಲಿ ಈಜಿ ಮೇಲೆ ಬಂದಿರುವಂತವರು. ಹಾಗಾಗಿ ಇವನ ಇನ್ನೊಂದು ಲಿಂಕ್ಗಳು ಏನು ಅಂದ್ರೆ ಪ್ರಭಾವಿ ವ್ಯಕ್ತಿಗಳ ಒಳಗೆ ಇರುವಂತಹ ಒಂದು ಲಿಂಕ್. ನನ್ಗೆ ಪ್ರಭಾವಿ ವ್ಯಕ್ತಿಗಳು ಪ್ರಮುಖವಾಗಿ ದಕ್ಷಿಣ ಕನ್ನಡ ಜಿಲ್ಲೆಯ ಅನೇಕ ಪ್ರಭಾವಿ ರಾಜಕಾರಣಿಗಳ ಜೊತೆ ಕೂಡ ಈಗ ಈತ ಬಹಳ ಒಂದು ಹತ್ತಿರದಿಂದ ಗುರುತಿಸಿಕೊಂಡಿದ್ದ, ಅವರೊಟ್ಟಿಗೆ ಬಹಳ ನಿಕಟಪೂರ್ವ ಸಂಪರ್ಕ ಇದೆ ಅನ್ನುವಂತ ರೀತಿಯಲ್ಲೂ ಕೂಡ ಬಿಲ್ಡಪ್ ಗಳನ್ನೆಲ್ಲ ಕೊಡ್ತಾ ಇದ್ದ. ಹಾಗಾಗಿ ಈ ಪ್ರಭಾವಿ ವ್ಯಕ್ತಿಗಳ ಲಿಂಕ್ ಗಳನ್ನ ಕೂಡ ಈ ತರ ಈತನ ಒಂದು ವಂಚನೆಯ ಜಾಲಕ್ಕೆ ಈತ ಅಸ್ತ್ರವಾಗಿ ಬಳಸಿಕೊಳ್ತಾ ಇದ್ದ, ಜನರನ್ನ ಮೋಸ ಮಾಡೋದಕ್ಕೆ. ಯಾಕಂದ್ರೆ ಒಂದು ಉದ್ಯಮಿಗಳು ಇವನ ಲಿಂಕಿಗೆ ಬರಬೇಕು ಅಂದ್ರೆ ನೇರವಾಗಿ ಇವನ ಲಿಂಕಿಗೆ ಬಂದಿರುವಂತದ್ದು ಬಹಳ ಬಹಳ ಕಡಿಮೆ. ಬೇರೆ ಒಂದು ಲಿಂಕ್ಗಳ ಮೂಲಕ ಈ ದೇಶದ ನಾನಾ ಭಾಗದಲ್ಲೂ ಕೂಡ ಈತನಿಗೆ ಒಂದು ಏನು ಈತನ ಕಿಂಗ್ ಪಿನ್ಗಳು ಇದ್ದಾರೆ ಅನ್ನುವಂತ ಒಂದು ಮಾಹಿತಿ ಇದೆ. ಅಂದ್ರೆ ಈತನಿಗೆ ಕನೆಕ್ಟ್ ಮಾಡಿ ಕೊಡುವಂತಹ ವ್ಯಕ್ತಿಗಳು, ಈ ಉದ್ಯಮಿಗಳನ್ನ ಕನೆಕ್ಟ್ ಮಾಡಿ ಕೊಡುವಂತ ವ್ಯಕ್ತಿಗಳು ಮತ್ತು ಈತನ ಬಗ್ಗೆ ಪುಂಖಾನುಪುಂಖವಾಗಿ ಈತನನ್ನ ಹೊಗಳಿ ಈತನನ್ನ ಅಟ್ಟಕ್ಕೆ ಏರಿಸಿ ಈತನ ಕೈಯಲ್ಲಿ ಕೆಲಸ ಆಗೇ ಆಗುತ್ತೆ ಅನ್ನುವಂತ ರೀತಿಯಲ್ಲಿ ಅವರಿಗೆ ಬಿಲ್ಡಪ್ ಎಲ್ಲ ಕೊಟ್ಟು ಅವರನ್ನ ನಂಬಿಸಿ ಈತನ ಬಳಿಗೆ ಕರೆದುಕೊಂಡು ಬರುವಂತ ಒಂದು ವ್ಯಕ್ತಿಗಳು ಕೂಡ ಇದ್ದಾರೆ. ಯಾಕಂದ್ರೆ ಮೊನ್ನೆ ಮೊನ್ನೆ ಏನು ಆಂಧ್ರ ಮೂಲದ ಒಬ್ಬ ಉದ್ಯಮಿ ದೂರು ಕೊಟ್ಟಿದ್ರು, ಅವರು ಇವನನ್ನ ಕನೆಕ್ಟ್ ಆಗೋದಕ್ಕೆ ಕಾರಣವಾಗಿರುವಂತದ್ದು ಆ ಒಬ್ಬ ವಿಮಲೇಶ್ ಅನ್ನುವಂತ ಬ್ಯಾಂಗ್ಳೂರಿನ ಒಂದು ಫೈನಾನ್ಸ್ ಕನ್ಸಲ್ಟೆನ್ಸಿಯ ವಿಮಲೇಶ್ ಅನ್ನುವಂತವನು ಇವನ ಚಿತ್ರದುರ್ಗದ ಇವನ ಒಂದು ಕಚೇರಿಗೆ ಅವರನ್ನ ಕರೆತಂದು ಅಲ್ಲಿ ಕಾಂಟ್ಯಾಕ್ಟ್ ಮಾಡ್ತಿದ್ದ. ಹಾಗಾಗಿ ಇದೇ ಮಾದರಿಯಲ್ಲಿ ಇದೇ ರೋಷನ್ಗೆ ದೇಶದ ನಾನಾ ಭಾಗದಲ್ಲಿ ಈ ತರ ಒಂದು ಲಿಂಕ್ ಪಾಯಿಂಟ್ಗಳು ಇದೆ, ಕನೆಕ್ಟಿಂಗ್ ಪಾಯಿಂಟ್ಗಳು, ಕನೆಕ್ಟಿಂಗ್ ವ್ಯಕ್ತಿಗಳು ಇದ್ದಾರೆ, ಅದರೊಂದಿಗೆ ಮೀಡಿಯೇಟರ್ಸ್ ಗಳು ಕೂಡ ಇದ್ದಾರೆ. ಕೇವಲ ಭಾರತಕ್ಕೆ ಮಾತ್ರ ಅಲ್ಲ, ಪೊಲೀಸರ ಒಂದು ಅನುಮಾನದ ಪ್ರಕಾರ ವಿದೇಶಗಳಲ್ಲೂ ಕೂಡ ಈತ ಲಿಂಕ್ ಅನ್ನ ಇಟ್ಕೊಂಡಿದ್ದಾನೆ. ಈ ಲಿಂಕ್ ಗಳ ಪೈಕಿ ಕೆಲವೊಂದಿಷ್ಟು ಪ್ರಭಾವಿ ವ್ಯಕ್ತಿಗಳು ಕೂಡ ಇದ್ದಾರೆ ಅನ್ನುವಂತ ಮಾಹಿತಿ ಇದೆ. ಒಂದಿಷ್ಟು ರಾಜಕಾರಣಿಗಳು ಇದರಲ್ಲಿ ಇನ್ವಾಲ್ವ್ ಆಗದೆ ಇದ್ರು ಕೂಡ ಈತ ಅವರೊಂದಿಗೆ ನಿಕಟಪೂರ್ವವಾದ ಒಂದು ಸಂಪರ್ಕವನ್ನ ಕೂಡ ಇಟ್ಟುಕೊಂಡಿದ್ದ. ಅವರ ಹೆಸರನ್ನ ಹೇಳಿ ಕೂಡ ಒಂದಿಷ್ಟು ಜನರನ್ನ ಯಾಮಾರಿಸಿರುವಂತ ಒಂದು ಸಾಧ್ಯತೆಗಳನ್ನು ಕೂಡ ಅಲ್ಲಗಳೆಯುವಂತಿಲ್ಲ. ಹಾಗಾಗಿ ಎಲ್ಲ ಆಯಾಮಗಳಲ್ಲೂ ಕೂಡ ಪೊಲೀಸ್ ತನಿಖೆ ನಡೀತಾ ಇದೆ. ಯಾಕಂದ್ರೆ ಪೊಲೀಸರು ಈ ತನಿಖೆಯನ್ನ ಕೇವಲ ಒಂದು ದೂರೀಗ ಏನು ಬಂದಿದೆ ಇದಕ್ಕೆ ಮಾತ್ರ ಸೀಮಿತಗೊಳಿಸದೆ ಈತನಿಂದ ಯಾರೆಲ್ಲ ವಂಚನೆಗೆ ಒಳಗಾಗಿದ್ರು, ಅವ್ರು ಯಾರೆಲ್ಲ ಮೂಕರೋದನೆಯನ್ನ ಪಟ್ಟಿದ್ರು, ಅವರೆಲ್ಲರನ್ನ ಕೂಡ ಮುಂದೆ ಬರೋಕೆ ಹೇಳಿ ಕಂಪ್ಲೇಂಟ್ ಕೊಟ್ಟು ಸಾಧ್ಯವಾದಷ್ಟು ಅವರಿಗೆಲ್ಲ ನ್ಯಾಯ ಒದಗಿಸುವಂತ ನಿಟ್ಟಿನಲ್ಲೂ ಕೂಡ ಕಾರ್ಯಪ್ರವೃತ್ತರಾಗಿದ್ದಾರೆ. ಈ ಒಂದು ಪ್ರಕರಣ ಏನಿದೆ ಇನ್ನೂ ಸಾಕಷ್ಟು ತಿರುವುಗಳನ್ನು ಪಡೆದುಕೊಳ್ಳುವ ಸಾಧ್ಯತೆ ಇದೆ. ಈಗ ಇಬ್ಬರ ಬಂಧನವಾಗಿದೆ, ಇದಕ್ಕೆ ಅನೇಕ ಜನ ಸೇರಿಕೊಳ್ಳುವಂತ ಸಾಧ್ಯತೆಗಳು ಕೂಡ ಇದೆ. ದೇಶದ ಎಲ್ಲೆಲ್ಲ ಇವರ ಮೀಡಿಯೇಟಿಂಗ್ ಪಾಯಿಂಟ್ ಮೀಡಿಯೇಟರ್ಸ್ ಇದ್ದಾರೋ ಅವರೆಲ್ಲರನ್ನ ಕೂಡ ವಶಕ್ಕೆ ಪಡೆಯುವಂತ ಸಾಧ್ಯತೆ ಇದೆ. ಅವರ ಮತ್ತು ಇವರ ಸಂಬಂಧಗಳು ಏನು, ಇದೆಲ್ಲ ಪ್ರೀ ಪ್ಲಾನ್ಡ್, ಎಲ್ಲ ಪ್ಲಾನ್ ಮಾಡ್ಕೊಂಡೇ ಮಾಡಿದಾರ, ಅವರು ಇವನೊಂದಿಗೆ ಶಾಮೀಲಾಗಿದ್ದಾರಾ? ಸೊ ಹೀಗಾಗಿ ಎಲ್ಲ ಆಯಾಮಗಳಲ್ಲೂ ಕೂಡ ಪೊಲೀಸರು ತನಿಖೆಯನ್ನು ಮುಂದುವರಿಸಿದ್ದಾರೆ. ಇನ್ನು ಮುಂದಿನ ದಿನಗಳಲ್ಲಿ ಹೆಚ್ಚಿನ ಉದ್ಯಮಿಗಳು ಬಂದು ಈತನ ವಿರುದ್ಧ ದೂರು ನೀಡುವಂತ ಸಾಧ್ಯತೆಗಳು ಕೂಡ ಇದೆ. ನೀತಿ.
ಓಕೆ, thank you Aditya ತಮ್ಮೆಲ್ಲ ಡೀಟೇಲ್ಸ್ಗೆ.